ಮನುಷ್ಯನ ಜೀವನದ ಚಾಲಕ ಭಯ. ಮನುಷ್ಯ ಯಾವಾಗಲೂ ಭಯದ ಕಾರಣ ಮರೆತು ಬಿಡುತ್ತಾನೆ ತಾನು ಜೀವನದಲ್ಲಿ ಯಾವ ಮಾರ್ಗಗಳನ್ನು ಆಯ್ಕೆ ಮಾಡಿಕೊಳ್ಳಬೇಕು ಎಂದು. ಪ್ರತಿ ಆಯ್ಕೆಯನ್ನು ನಾವು ಭಯದ ಕಾರಣದಿಂದಲೇ ಮಾಡುತ್ತೇವೆ. ಆದರೆ ಈ ಭಯ ವಾಸ್ತವವಾದದ್ದೇ? ಯೋಚನೆ ಮಾಡಿ. ಭಯದ ಅರ್ಥ ಮುಂಬರುವ ಸಮಯದಲ್ಲಿ ಬರುವ ಕಷ್ಟಗಳ ಕಲ್ಪನೆ. ಆದರೆ ಸಮಯದ ಮಾಲೀಕನಾರು? ನಾವು ಸಮಯದ ಮಾಲೀಕರಲ್ಲ, ನಮ್ಮ ಶತ್ರು ಅಥವಾ ಪ್ರತಿಸ್ಪರ್ಧಿಯೂ ಅಲ್ಲ. ಸಮಯವೆಂಬುದು ಈಶ್ವರನ ಅಧೀನದಲ್ಲಿರುತ್ತದೆ. ಹಾಗಾದರೆ ಯಾರಾದರೂ ನಿಮಗೆ ತೊಂದರೆ ಕೊಡಲು ಕೇವಲ ಯೋಜನೆಯನ್ನು ಮಾಡುವುದರಿಂದ ವಾಸ್ತವವಾಗಿ ಅವರು ನಿಮಗೆ ತೊಂದರೆ ಕೊಡಬಹುದೇ? ಇಲ್ಲ. ಆದರೆ ಭಯದಿಂದ ಕೂಡಿದ ಹೃದಯ ನಮಗೆ ಹೆಚ್ಚು ತೊಂದರೆ ಕೊಡುತ್ತದೆ. ಇದು ಸತ್ಯವಲ್ಲವೇ? ಕೆಲ ಸಮಯದಲ್ಲಿ ಭಯಗೊಂಡ ಹೃದಯ ಯೋಗ್ಯವಲ್ಲದ ನಿರ್ಧಾರ ಮಾಡುತ್ತದೆ ಹಾಗೂ ತೊಂದರೆಯನ್ನು ಇನ್ನೂ ಹೆಚ್ಚು ಕಷ್ಟಕರವಾಗಿಸುತ್ತದೆ. ಆದರೆ ವಿಶ್ವಾಸವನ್ನು ತುಂಬಿಕೊಂಡ ಹೃದಯ ಕಷ್ಟದ ಸಮಯವನ್ನು ಸುಲಭವಾಗಿ ದಾಟಿಸಿಬಿಡುತ್ತದೆ. ಅಂದರೆ ಯಾವ ಕಾರಣದಿಂದ ಮನುಷ್ಯ ಹೃದಯದಲ್ಲಿ ಭಯಕ್ಕೆ ಸ್ಥಾನ ಕೊಡುತ್ತಾನೆಯೋ ಭಯ ಅದಕ್ಕೆ ವ್ಯತಿರಿಕ್ತವಾದ ಕಾರ್ಯ ಮಾಡುತ್ತದೆ. ಇದು ಸತ್ಯವಲ್ಲವೇ? ಯೋಚಿಸಬೇಕಾದ ವಿಷಯ.